Hi guys, welcome and welcome back to my channel. ಇವತ್ತು ನಿಮ್ಮೊಂದಿಗೆ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಹೆಂಗೆ ಮಾಡಬೇಕಂತ ನಿಮ್ಮೊಂದಿಗೆ ತೋರಿಸ್ತಾ ಇದ್ದೀನಿ. ಕೆಲವೊಂದು ಸಲ ತೆಂಗಿನಕಾಯಿ ಥರ ಖಾಲಿಲ್ಲ ಅಂದ್ರೆ ಸೊ ಮನೆಯಲ್ಲಿ ಪಡ್ಡು ಮಾಡಿ ಅದು ಶೇಂಗಾ ಚಟ್ನಿ ಹೆಂಗೆ ಮಾಡ್ಬೇಕಂತ ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಫಸ್ಟ್ ಹಾಕ್ತಾ ಇದ್ದೀನಿ ಕೊತ್ತಂಬರಿ. ಕೊತ್ತಂಬರಿ ಆದ ನಂತರ ನಾರ್ಮಲಿ ಚಟ್ನಿಗೆ ಏನೇನು ಹಾಕ್ತಾರೆ ಅದೇ ಹಾಕ್ತೀನಿ, ಏನು ಸ್ಪೆಷಲ್ ಏನಿಲ್ಲ. ಸೊ ನೋಡ್ಬೋದು, ಬಟ್ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೀವು ಕೂಡ ಇದು ಟ್ರೈ ಮಾಡಿರಿ. ಸೊ ಇಲ್ಲಿ ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಸೊ ಬೆಳ್ಳುಳ್ಳಿ ಕೂಡ ಹೋಗ್ತಾ ಇದ್ದೇನೆ. ಸೊ ಅದ್ರ ನಂತರ ಹುರ್ಕೊಂಡು ತೊಗೊಂಡಿರುವ ಶೇಂಗಾ ಕೂಡ ಹಾಕ್ತಾ ಇದ್ದೇನೆ. ಸೊ ಈ ಚಟ್ನಿ ಒಂದು ಸಲ ಮಾಡಿದ್ರೆ ಡೆಫಿನೆಟ್ಲಿ ನೀವು ಕೊಬ್ಬರಿ ಚಟ್ನಿ ನೆನಪಾರ್ತಾರೆ, ಈ ಥರ ಟೇಸ್ಟಿ ಇದೆ. ಸೊ ಇಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಹಾಕ್ಕೊಳ್ತಾ ಇದ್ದೇನೆ. ಸೊ ಮಿಕ್ಸಿ ಹಾಕ್ಕೊಂಡಾದ್ಮೇಲೆ ನೋಡ್ತಿದ್ರೆ ಸೇಮ್ ಟು ಸೇಮ್ ನಾವು ಇಲ್ಲಿ ಹೊರಗಡೆ ಚಟ್ನಿ ಹೆಂಗೆ ಮಾಡ್ತಾರೆ ಹಂಗೆ ಕಾಣ್ತಾ ಇದೆ. ಇಲ್ಲಿ ನಾನು ಪಡ್ಡು ಮಾಡೋದಕ್ಕೆ ಹಿಟ್ಟು ಕೂಡ ರೆಡಿ ಮಾಡ್ಕೋತಾ ಇದ್ದೇನೆ. ನೋಡ್ಬೋದು, ಈ ಥರ ಪರ್ಫೆಕ್ಟಾಗಿ ಆಗಿದೆ ಹಿಟ್ಟು. ಸೊ ನಿಮ್ಗೆ ಇದು ಅಕ್ಕಿ ಹೆಂಗೆ ನೆನೆಕ್ತೀನಿ, ಹೆಂಗಿದು ಸಾಫ್ಟ್ ಆಗುತ್ತೆ ಹಿಟ್ಟು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಅದು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಸೊ ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಪಡ್ಡು ಬರ್ತಾ ಇದೆ. ಸೊ ಅಥರ್ವನ್ ಕೂಡ ಫೇವ್ರೇಟ್ ಇದು ಪಡ್ಡು. ಸೊ ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆದರೆ ಒಂದು ಕಮೆಂಟ್ ಕೂಡ ಮಾಡಿರಿ. ಸೊ ಸ್ವಲ್ಪ ಇದು ಆದಮೇಲೆ, ಚಾಕ್ಲೇಟ್ ಆದಮೇಲೆ ಸೊ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ನೋಡ್ಬೋದು, ಚೆನ್ನಾಗಿ ಬಂದಿದೆ ಪಡ್ಡು ಕೂಡ. ಈ ವಿಡಿಯೋ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡಿರಿ. Thank you.